ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಮತ್ತೆ ಇಬ್ಬರು ಬಲಿಯಾಗಿದ್ದು, ಈ ಮೂಲಕ ಹೃದಯಾಘಾತಕ್ಕೆ ಬಲಿಯಾದವರ ಸಂಖ್ಯೆ ಇಪ್ಪತ್ತಾರಕ್ಕೆ ಏರಿಕೆಯಾಗಿದೆ. ಸೋಮನಹಳ್ಳಿ ಇಪ್ಪತ್ತೈದು ವರ್ಷದ ಸಂಜಯ್ ಎಂಬ ಯುವಕ ಮೃತಪಟ್ಟಿದ್ದಾರೆ. ರಂಗೋಲಿಹಳ್ಳಿ ಬಡಾವಣೆ ವಾಸಿ ಅರವತ್ಮೂರು ವರ್ಷದ ಆಟೋ ಚಾಲಕ ಸತ್ಯನಾರಾಯಣ ರಾವ್ ಹಠಾತ್ ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಮತ್ತೆ ಇಬ್ಬರು ಬಲಿಯಾಗಿದ್ದು, ಈ ಮೂಲಕ ಹೃದಯಾಘಾತಕ್ಕೆ ಬಲಿಯಾದವರ ಸಂಖ್ಯೆ ಇಪ್ಪತ್ತಾರಕ್ಕೆ ಏರಿಕೆಯಾಗಿದೆ. ಸೋಮನಹಳ್ಳಿಯ ಸಂಜಯ್ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ನಿನ್ನೆ ಸಂಜೆ ಎದೆನೋವು ಎಂದು ಆಸ್ಪತ್ರೆಗೆ ಹೋಗಿದ್ದರು. ಸೋಮನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಪಾಸಣೆ ನಡೆಸಿದ್ದರು. ಈ ವೇಳೆ ಬೇರೆ ಆಸ್ಪತ್ರೆಗೆ ಹೋಗುವಾಗ ಮೃತಪಟ್ಟಿದ್ದಾರೆ. ಇದೀಗ ಈ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ನಲವತ್ತು ದಿನಗಳಲ್ಲಿ ಇಪ್ಪತ್ತಾರು ಜನ ಬಲಿಯಾಗಿದ್ದಾರೆ. ಹಠಾತ್ ಹೃದಯಾಘಾತಕ್ಕೆ ಮತ್ತೋರ್ವ ಸಾವನ್ನಪ್ಪಿರುವ ಘಟನೆ ಹಾಸನದ ಹಾಸನಾಂಬ ದೇಗುಲದ ಹಿಂಭಾಗದ ಹತ್ತಿರ ನಡೆದಿದೆ. ಹಾಸನ ನಗರದ ರಂಗೋಲಿ ಹಳ್ಳ ಬಡಾವಣೆ ನಿವಾಸಿ ಅರವತ್ಮೂರು ವರ್ಷದ ಸತ್ಯನಾರಾಯಣ್ ರಾವ್ ಮೃತ ವ್ಯಕ್ತಿ. ಆಟೋ ಚಾಲನೆ ಮಾಡಿಕೊಂಡು ತೆರಳುವ ವೇಳೆ ಹಠಾತ್ ಹೃದಯಾಘಾತ ಸಂಭವಿಸಿದೆ. ರಸ್ತೆಯಲ್ಲಿ ಬಿದ್ದಿದ್ದ ವ್ಯಕ್ತಿಯನ್ನ ನರ್ಸಿಂಗ್ ವಿದ್ಯಾರ್ಥಿಗಳು ಆಸ್ಪತ್ರೆಗೆ ಸೇರಿಸಿದ್ದರು. ಆಸ್ಪತ್ರೆಗೆ ಬರೋ ವೇಳೆಗೆ ವ್ಯಕ್ತಿ ಮೃತಪಟ್ಟಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತ ಸರಣಿ ಮುಂದುವರೆದಿದ್ದು, ಇಂದು ಯುವಕನೋರ್ವ ಸಾವನ್ನಪ್ಪಿದ ಬೆನ್ನಲ್ಲೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತೋರ್ವ ಯುವತಿ ಸಾವನ್ನಪ್ಪಿರುವ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಹಾಸನ ಮೂಲದ ಅಕ್ಷಿತಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದ ಸರಣಿ ಮುಂದುವರೆದಿದ್ದು, ಇಂದು ಯುವಕನೋರ್ವ ಸಾವನ್ನಪ್ಪಿದ ಬೆನ್ನಲ್ಲೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತೋರ್ವ ಯುವತಿ ಸಾವನ್ನಪ್ಪಿದ ಹೃದಯ ಹೃದಯಾವಕ ಘಟನೆ ನಡೆದಿದೆ. ಹಾಸನ ಮೂಲದ ಅಕ್ಷಿತಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಒಂದೂವರೆ ತಿಂಗಳ ಬಾಣಂತಿಯಾದ ಅಕ್ಷಿತಾ ಹಾಸನದ ಕೊಮ್ಮೇನಹಳ್ಳಿಯವರು. ತವರು ಮನೆ ಶಿವಮೊಗ್ಗದ ಆಯನೂರಿನಲ್ಲಿ ಅವರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಇನ್ನು ಬಾಣಂತನಕ್ಕೆ ತವರು ಮನೆ ಆಯನೂರಿನಲ್ಲಿದ್ದ ಅಕ್ಷತಾಗೆ ಮೊನ್ನೆ ರಾತ್ರಿ ಎದೆನೋವು ಕಾಣಿಸಿಕೊಂಡಿತ್ತು. ಈ ವೇಳೆ ರಾತ್ರಿ ಹಾಸನದಲ್ಲಿ ಇದ್ದ ಗಂಡನನ್ನ ಎದೆನೋವು ಬಂದಿದ್ದರಿಂದ ಆಕೆ ಕರೆಸಿಕೊಂಡಿದ್ದರು. ಆದರೆ ನಿನ್ನೆ ಬೆಳಗ್ಗೆ ಆಯನೂರ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ಹೋಗುವಾಗ ಮಾರ್ಗ ಮಧ್ಯೆ ಅಕ್ಷತಾ ಸಾವನ್ನಪ್ಪಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಆಕ್ಸಿಡೆಂಟಲ್ ಎಐಸಿಸಿ ಅಧ್ಯಕ್ಷ ಎಂದು ವಿಧಾನಸಭೆಯ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ವ್ಯಂಗ್ಯವಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾಡುವ ವಿಚಾರ ಪಕ್ಷದ ಹೈಕಮಾಂಡ್ ಕೈಯಲ್ಲಿದ್ದು, ಏನು ನಡೆಯುತ್ತಿದೆ ಎಂಬುದನ್ನ ಯಾರೂ ಹೇಳಲಾಗದು ಎಂಬ ಕಾಂಗ್ರೆಸ್ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಹೇಳಿಕೆಗೆ ಆರ್ ಅಶೋಕ್ ಅವರು ತಿರುಗೇಟು ನೀಡಿದ್ದಾರೆ. ಅಲ್ಲದೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಆಕ್ಸಿಡೆಂಟಲ್ ಎಐಸಿಸಿ ಅಧ್ಯಕ್ಷ ಎಂದು ವ್ಯಂಗ್ಯವಾಡಿದ್ದಾರೆ. ಬಹುಶಃ ಕಾಂಗ್ರೆಸ್ ನಮಗೆ ಮತ್ತೊಬ್ಬ ಆಕ್ಸಿಡೆಂಟಲ್ ನಾಯಕರನ್ನ ನೀಡಿದ್ದಾರೆ ಎಂದು ಅನಿಸುತ್ತದೆ. ಮೊದಲನೆಯದಾಗಿ accidental prime minister doctor Manmohan Singh ಅವರು ಪ್ರಧಾನಿಯಾಗಿದ್ದರು, ಯಾವುದೇ ಅಧಿಕಾರ ಇರಲಿಲ್ಲ ಎಂದಿದ್ದಾರೆ. ಈಗ ಆಕ್ಸಿಡೆಂಟಲ್ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಹೈಕಮಾಂಡ್ ಏನು ಯೋಚಿಸುತ್ತಿದೆ ಎಂದು ನನಗೆ ತಿಳಿದಿಲ್ಲ ಎಂದು ಹೇಳುತ್ತಿದ್ದಾರೆ. ಖರ್ಗೆ ಅವರೇ, ನೀವು ಹೈಕಮಾಂಡ್ ಆಗಿಲ್ಲದಿದ್ದರೆ ನೀವ್ಯಾರು? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅಥವಾ ಅದೃಶ್ಯ ಸಮಿತಿಯೇ ಎಂದು ಪ್ರಶ್ನಿಸಿದ್ದಾರೆ.
Leaders are saying that there will be change in the chief minister in October, and uh, these things are in the making.
See, that is in the hands of High Command. Nobody can say here what is going in the High Command. This is left to the High Command. High Command has got power to take further actions, but unnecessarily one should not create problem.
ವಿದ್ಯಾರ್ಥಿಗಳಿಗೆ ಉತ್ತಮ ಸಂಸ್ಕಾರಯುತ ಶಿಕ್ಷಣ ನೀಡಿ ಸಮಾಜದಲ್ಲಿ ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ರೂಪಿಸುವಂತಹ ಶಕ್ತಿ ಇರುವುದು ಶಿಕ್ಷಕರಿಗೆ ಮಾತ್ರ. ಗುರುವಿಗೆ ಸಮಾಜದಲ್ಲಿ ಗೌರವಯುತ ಸ್ಥಾನ ಇದೆ. ಶಿಕ್ಷಕ ವೃತ್ತಿ ಪವಿತ್ರವಾದುದು ಎಂದು ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಗೋವಿಂದಪ್ಪ ಶಿರಾದಲ್ಲಿ ಹೇಳಿದ್ದಾರೆ. ಶಿರಾ ತಾಲೂಕಿನ ಹೊಸಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಲವಾರು ವರ್ಷಗಳ ಸುದೀರ್ಘ ಸೇವೆ ಮಾಡಿ ನಿವೃತ್ತಿ ಹೊಂದಿದ ಶಿಕ್ಷಕ ಟಿ ಗೋವಿಂದಪ್ಪ ಅವರಿಗೆ ಏರ್ಪಡಿಸಿದ್ದ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಶಿಕ್ಷಕರಿಂದ ಪಾಠ ಕಲಿತು ಉತ್ತಮ ಭವಿಷ್ಯ ರೂಪಿಸಿಕೊಂಡ ವಿದ್ಯಾರ್ಥಿಗಳು ಕೂಡ ವಿದ್ಯೆ ಕಲಿಸಿದ ಗುರುವನ್ನ ಸದಾಕಾಲ ನೆನಪಿನಲ್ಲಿಟ್ಟುಕೊಂಡು ಗೌರವಿಸುವಂತಹ ಕೆಲಸ ಮಾಡಬೇಕು ಎಂದರು. ಈ ವೇಳೆ ಸಿಆರ್ಪಿ ಅಂಬಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷ ಓಂಕಾರೇಶ್ವರ, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷೆ ದೊಡ್ಡ ಮಂಜುಳಾ ಸೇರಿದಂತೆ ಹಲವಾರು ಶಿಕ್ಷಕರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಗೋವಿಂದಪ್ಪ ಸರ್ ಅವರು ಹಿರಿಯ ಶಿಕ್ಷಕರು. ಅವರು ನಾನು ಎಂಜಲ್ಗೆರೆಯಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸಮೀಪದ ಶಾಲೆ ಪಿ ಡಿ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಂದ ಸಹ ಚಿರಪರಿಚಿತ ಇದ್ದಾರೆ. ಯಾವುದೇ ಕಾರಣಕ್ಕೂ ಎಂಥದೇ ಸಂದರ್ಭದಲ್ಲೂ ಕೂಡ ಕಾಮಾಗೆ ಇರ್ತಾರೆ ಅವರು. ಏನ್ ಏನ್ ಹೇಳ್ತೀರಿ ಸರ್, ಆಗದಾಗುತ್ತೆ ಹೋಗೋದಾಗುತ್ತೆ, ನಿಧಾನಕ್ಕೆ ಇರೋನ್ ಬಿಡ್ರಿ, ಕೊಡಮ್ಮ ಹಿಂಗ ನಿಧಾನ ಕೊಡೋನ್ ಬಿಡ್ರಿ ಅನ್ನೋ ಒಂದು ಮನೋಭಾವ ಇದೆಯಲ್ಲ, ಅದು ಇವತ್ತಿನ ಶಿಕ್ಷಕರಿಗೆ ತುರ್ತು ಅಗತ್ಯವಾಗಿರ್ತಕ್ಕಂಥ ಒಂದು ಅವಧಾನ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಅವರು ಚಿಕ್ಕವ್ರ ಜೊತೆ ಚಿಕ್ಕವರಾಗಿ ಬೆರೀತಾ ಇದ್ರು, ಅವರ ಸಮಕಾಲೀನ ಜೊತೆ ಅವರ ಸಮಕಾಲೀನರಾಗೂ ಸಹ ಬೆರೀತಾ ಇದ್ರು. ಅವರ ಮನಸ್ಸು ಮುಗ್ಧವಾಗಿರ್ತಕ್ಕಂಥದ್ದು, ಮನಸ್ಸಿನಲ್ಲಿ ಯಾವುದೇ ಕಲ್ಮಶ ಇರಲಿಲ್ಲ. ಅವ್ರು ಇವತ್ತು ಕೂಡ ನಿಮ್ಮ ಊರಿನ ಸದಸ್ಯರೊಂದಿಗೆ, ಮಕ್ಕಳ ಪೋಷಕರೊಂದಿಗೆ ಒಂದು ಉತ್ತಮ ಬಾಂಧವ್ಯವನ್ನ ಇಟ್ಕೊಂಡಿದ್ದಾರೆ. ಶಾಲೆಯನ್ನ ಈ ಒಂದು ಸ್ಥಿತಿಗೆ ತರೋದಕ್ಕೆ ತುಂಬಾ ಶ್ರಮವನ್ನ ಕೊಟ್ಟಿದ್ದಾರೆ. ಅವರ ಮುಂದಿನ ನಿವೃತ್ತಿ ಜೀವನ ತುಂಬಾ ಸಂತೋಷಕರವಾಗಿದ್ದು, ಅವರ ಮಕ್ಕಳಿಗೆ ದೇವರು ಒಳ್ಳೆಯ ವಿದ್ಯೆಯನ್ನ ಕೊಟ್ಟು ಸಮಾಜದಲ್ಲಿ ಮಕ್ಕಳ ಶಿಕ್ಷಕರ ಮಕ್ಕಳನ್ನ ಗಮನಿಸ್ತಾ ಇರ್ತಾರೆ. ಸಮಾಜದಲ್ಲಿ ಬೇರೆ ಯಾರು ಸ್ವಲ್ಪ ದಾರಿ ತಪ್ಪಿದ್ರು ಅಷ್ಟಾಗಿ ನೋಡೋದಿಲ್ಲ. ಶಿಕ್ಷಕರ ಮಕ್ಕಳು ಸ್ವಲ್ಪ ದಾರಿ ತಪ್ಪಿದ್ರು ಕೂಡ ನೋಡ ಅವ್ನು ಮೇಷ್ಟ್ರು ಮಗ ಅಂತಾರೆ. ಯಾವ್ದು ಮೇಷ್ಟ್ರ ಆಗಿದ್ರು ಪರವಾಗಿಲ್ಲ, ಏನ್ ಹೇಳ್ತಾರೆ ಅಂದ್ರೆ, ಏ ಅವ್ನ್ ಮೇಷ್ಟ್ರು ಮಗ ಬಿಟ್ರೆ ಅವ್ನ್ ಸರಿಯಾಗಿ ಪಾಠ ಮಾಡಿಲ್ಲ, ಅದಕ್ಕೆ ಹಿಂಗಾಗಿದೆ ಅಂತ. ಸೊ ಆ ತರ ಆಗಿರೋದ್ರಿಂದ ಸಮಾಜ ನಮ್ಮನ್ನ ಗಮನಿಸ್ತಾ ಇರುತ್ತೆ. ಅವ್ರ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಒಳ್ಳೆ ಮೆರಿಟ್ ಸ್ಟೂಡೆಂಟ್ಸ್ ಇದ್ದಾರೆ, ಅವರ ಉಜ್ವಲ ಭವಿಷ್ಯ ಚೆನ್ನಾಗಿರ್ಲಿ. ಜೊತೆಗೆ ನಮ್ಮ ಶಿಕ್ಷಕರು ಸಹ ದೇವರು ಆರೋಗ್ಯ ಐಶ್ವರ್ಯನ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ.
ಇವತ್ತು ನಿವೃತ್ತಿನ ಹೊಂದ್ತಾ ಇರ್ತಕ್ಕಂಥ ಶ್ರೀಯುತ ಗೋವಿಂದಯ್ಯ ಟಿ ಅವರು ಈ ಒಂದು ಶಾಲೆಯಲ್ಲಿ ಸುಮಾರು ವರ್ಷಗಳ ಕಾಲ ಒಂದು ಕರ್ತವ್ಯವನ್ನು ನಿರ್ವಹಿಸಿ ವಯೋನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ನಿಜಕ್ಕೂ ಈ ಊರಿನಲ್ಲಿ ಸೇವೆಯನ್ನ ಸಲ್ಲಿಸಿ ಅನೇಕ ವಿದ್ಯಾರ್ಥಿಗಳು ತಮ್ಮ ತಮ್ಮ ಸಾಧನೆಯನ್ನ ಮಾಡಿರ್ತಕ್ಕಂಥದ್ದನ್ನೆಲ್ಲ ನೀವೆಲ್ಲ ಊರಿನವರು ನೋಡಿದೀರಾ, ತಿಳ್ಕೊಂಡಿದ್ದೀರಾ, ಪಡ್ಕೊಂಡಿದ್ದೀರಾ. ಅವರ ಒಂದು ಸೇವೆ ಒಳ್ಳೆಯ ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತು, ಐಶ್ವರ್ಯವನ್ನ ಕೊಟ್ಟು ಆ ಕುಟುಂಬದವರಿಗೆ ದೇವರು ಭಗವಂತ ಒಳ್ಳೇದ್ ಮಾಡ್ಲಿ, ಅವರ ನಿವೃತ್ತಿ ಜೀವನ ಉತ್ತಮವಾಗಿರ್ಲಿ, ಅವರು ದೇವರಲ್ಲಿ ಇನ್ನೂ ನೂರಾರು ವರ್ಷಗಳ ಕಾಲ ಬದುಕಲಿ, ಈ ಒಂದು ಶಾಲೆಯಲ್ಲಿ ಕಲ್ತಂತ ಎಲ್ಲಾ ಮಕ್ಕಳ ಆಶೀರ್ವಾದವೂ ಸಹ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ತಾ, ಎಲ್ಲ ಊರಿನ ಗ್ರಾಮಸ್ಥರ ಪರವಾಗಿ, ಜನರ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ಈ ಒಂದು ಶಿಕ್ಷಕರಿಗೆ ಈ ವಯೋನಿವೃತ್ತಿಯ ಸಂದರ್ಭದಲ್ಲಿ ಒಂದು ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಶುಭಾಶಯಗಳನ್ನ ತಿಳಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆಸಿ.
ಆ, ಉತ್ತಮವಾದ ಶಿಕ್ಷಕರು, ಮುಖ್ಯೋಪಾಧ್ಯಾಯರಾಗಿ ಕೂಡ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮತ್ತೆ ಊರವರ ಎಲ್ಲರ ಅಭಿಮಾನವನ್ನ ಗಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವ್ರು ಕರೆದ್ರೆ ಇಡೀ ಊರವರೇ ಬಂದು ಅವ್ರು ಏನ್ ಹೇಳ್ತಾರೆ ಅದು ಎಲ್ಲ ಕೆಲಸಗಳನ್ನ ಮಾಡ್ಕೊಡ್ತಾರೆ. ಜೊತೆಗೆ ಎಲ್ಲರನ್ನ ಒಂದು ಒಂದೇ ಆ ಸಮವಾಗಿ ಅವ್ರನ್ನ ತಗೊಂಡು ಹೋಗ್ತಾ ಉತ್ತಮವಾಗಿ ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿದ್ದಾರೆ ಶಾಲೆಯಲ್ಲಿ. ಮತ್ತೆ ಒಳ್ಳೆ ಶಿಕ್ಷಣ ಕೊಡ್ತಾ ಬಂದಿದ್ದಾರೆ. ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಅವರ ಸರ್ವಿಸ್ ನ ಮುಗಿಸಿದ್ದಾರೆ. ಸೊ ನನ್ನ ವೈಯಕ್ತಿಕವಾಗಿ ಮತ್ತೆ ಇಲಾಖೆ ಪರವಾಗಿ ಅವರಿಗೆ ಉತ್ತಮ ಸೇವೆಗೆ ಸಲ್ಲಿಸಿರೋದಕ್ಕೋಸ್ಕರ ಅಭಿನಂದನೆಗಳನ್ನ, ಆ, ವಂದನೆಗಳನ್ನ ತಿಳಿಸ್ತೇನೆ. ಹಾಗೆ ಅವರ ನಿವೃತ್ತಿ ಜೀವನ ಉತ್ತಮವಾಗಿರ್ಲಿ, ಆರೋಗ್ಯಕರವಾಗಿರ್ಲಿ. ಅವರು ಆ, ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಕೊಡ್ಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಅವ್ರ ಮಕ್ಕಳು ಕೂಡ ಒಂದು ಒಳ್ಳೆ ಉತ್ತಮ ಸ್ಥಾನಕ್ಕೆ ಹೋಗ್ಲಿ ಅಂತ ಆ, ನಾನು ದೇವರಲ್ಲಿ ಕೇಳ್ಕೊಳ್ತಾ ಮಾತಾಡಕ್ಕೆ ಅವಕಾಶ.
ಗೋವಿಂದಪ್ಪನವರ ಒಡನಾಟ ಒಂದು ಮೂವತ್ತು ವರ್ಷಗಳಿಂದಲೂ ಸಹ ಒಡನಾಟ ಇದೆ. ಅವತ್ತಿಂದಲೂ ಸಹ ನಾವಿಬ್ಬರು ಸ್ನೇಹಿತರಾಗಿ ಇದ್ವಿ, ಇವರು ಸ್ನೇಹಿತರಾಗಿ ಇದ್ವಿ. ಮತ್ತೆ ಜೊತೆಗೆ ಏನಾಗಬೇಕಪ್ಪ ಅಂದ್ರೆ ನಮ್ಮ ಮಿಸಸ್ ರವರು ಅವ್ರ ಜೊತೆಯಲ್ಲಿ ಕೊಲೀಗ್ಸ್ ಆಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ ಮುಸುಕೋಟೆಯಲ್ಲಿ. ಜೊತೆಗೆ ಅವ್ರದ್ದು ಶೈಕ್ಷಣಿಕ ಕಾಳಜಿ ಬಹಳ ಉತ್ತಮವಾಗಿದೆ. ಮಕ್ಕಳ ಬಗ್ಗೆ ಸದಾ ಚಿಂತನೆ ಮಾಡ್ತಾರೆ.
ಶಾಲೆಯ ಬಗ್ಗೆ ಏನಾದರೂ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು, ಅದರಿಂದ ನಾನು ಮಕ್ಕಳಲ್ಲಿ ಪ್ರಗತಿಯನ್ನ ಕಾಣಬೇಕು ಎನ್ನುವ ಒಂದು ಹಿತ ಹಿತವನ್ನು ಇಟ್ಕೊಂಡು ಶಾಲೆಯನ್ನು ಅಭಿವೃದ್ಧಿ ಕಾರ್ಯಗಳಲ್ಲಿ ಹೆಚ್ಚು ತೊಡಗಿಸಿದ್ದಾರೆ. ಅವರ ಜೀವನ ಮತ್ತೆ ಅವರ ಸಂಸಾರ, ಅವರ ಮಕ್ಕಳು ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಮತ್ತೆ ಅವರ ಸುಖ ಶಾಂತಿ ನೆಮ್ಮದಿ ಆ ದೇವರು ನೀಡಲಿ ಅಂತ ಹೇಳ್ತಾ.
ಹೃತ್ಪೂರ್ವಕವಾಗಿ ಮಾಡಿದ್ದೀನಿ. ಆಗಿದ್ರೆ ನನಗೆ ದೇವರು ಮಾಡಲಿ ಅಂತ ಬರವಾಗಿ ಬಂದಿದ್ದೀನಿ. ಈ ಮಟ್ಟಕ್ಕೆ ನನ್ನ ಕೈಲಾದಂತ ಸೇವೆ ಮಾಡಿದ್ದೀನಿ. ಮಿತಿ ಮೀರಿದ ಸಹಕಾರ ಊರಿನ ಹಿರಿಯರಿಂದ, ಮುಖಂಡರಿಂದ, ಸ- ಮಕ್ಕಳ ಪೋಷಕರಿಂದ. ನಾನು ಕನಸು ಮನಸ್ಸಲ್ಲೂ ಅನ್ಕೊಂಡಿಲ್ಲ ಹೊಸಳಿನಲ್ಲಿ ಇಂಥ ಸಹಕಾರ ಸಿಗುತ್ತೆ ಅಂತ. ಕೆಲವರು ಹೆಚ್ಚಿಸಿದ್ರು ಹೊಸಳಿಗೆ ಹೋಗ್ಬೇಡ ಅಂತ. ಹೊಸಳಿಗೆ ಹೋಗ್ಬೇಡ, ನಾನ್ ಚಂಗಾವರದಾಗಿದ್ದು ಬಂದವರು, ಹೊಸಳಿ ನಾನು ಏನು ಮಾಡಲ್ಲ ಸುಮ್ಮನೆ ಅಂತ ಬಂದವನು. ನನ್ನ ಕುಟುಂಬದವರು ಎಚ್ಚರಿಸಿದ್ರು, ನೀನು ನೇರವಾಗಿ ಮಾತಾಡ್ತೀಯಾ, ಅಲ್ಲಿ ಸ್ವಲ್ಪ ಕಷ್ಟ ಐತೆ ಅಂತ. ನೇರವಾಗಿ ಮಾತಾಡಿ ಕೂಡ ಆ ಮನ್ ಮನಸ್ಸನ್ನು ಒಪ್ಸಿರೋದು ನಾನು. ಸಿದ್ಧಲಿಂಗಪ್ಪರೇ ಸಾಕ್ಷಿ ಇರುತ್ತೆ.
ವಿಕ್ಟೋರಿಯಾ ಆಸ್ಪತ್ರೆಯ ಸುಟ್ಟ ಗಾಯಗಳ ವಿಭಾಗದ ಕಟ್ಟಡದಲ್ಲಿ ಇಂದು ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಅಗ್ನಿ ಅವಘಡ ಸಂಭವಿಸಿದೆ. ಕಟ್ಟಡದೊಳಗೆ ಸಂಭವಿಸಿದ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದ್ದು, ಅಗ್ನಿಶಾಮಕ ದಳ ಮತ್ತು ಆಸ್ಪತ್ರೆ ಸಿಬ್ಬಂದಿಯ ಸಹಾಯದಿಂದ ಇಪ್ಪತ್ತಾರು ರೋಗಿಗಳನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯ ಸುಟ್ಟ ಗಾಯಗಳ ವಿಭಾಗದ ಕಟ್ಟಡದಲ್ಲಿ ಇಂದು ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ಅಗ್ನಿ ಅವಘಡ ಸಂಭವಿಸಿದೆ. ಕಟ್ಟಡದೊಳಗೆ ಸಂಭವಿಸಿದ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದ್ದು, ಅಗ್ನಿಶಾಮಕ ದಳ ಮತ್ತು ಆಸ್ಪತ್ರೆ ಸಿಬ್ಬಂದಿಯ ಸಹಾಯದಿಂದ ಇಪ್ಪತ್ತಾರು ರೋಗಿಗಳನ್ನ ಸುರಕ್ಷಿತವಾಗಿ ಸ್ಥಳಾಂತರಿಸಲಾಗಿದೆ. ಬೆಳಗಿನ ಜಾವ ಮೂರು ಗಂಟೆಗೆ ವಿಕ್ಟೋರಿಯಾ ಮಹಾಬೋಧೆ ಬರ್ನ್ ಸೆಂಟರ್ನ ಸೆಮಿನಾರ್ ಕೊಠಡಿಯಲ್ಲಿನ ಸ್ವಿಚ್ ಬೋರ್ಡ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ತಕ್ಷಣ ಆಸ್ಪತ್ರೆ ಸಿಬ್ಬಂದಿ ನೀಡಿದ ಮಾಹಿತಿಯ ಮೇರೆಗೆ ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿಯನ್ನ ಹತೋಟಿಗೆ ತಂದಿದ್ದಾರೆ. ವಾರ್ಡ್ನಲ್ಲಿ ಹದಿನಾಲ್ಕು ಪುರುಷರು, ಐದು ಮಹಿಳೆಯರು ಮತ್ತು ಏಳು ಮಕ್ಕಳಿದ್ದು, ಐಸಿಯುನಲ್ಲಿ ಐದು ರೋಗಿಗಳನ್ನ ದಾಖಲಿಸಲಾಗಿತ್ತು. ಅವಘಡದಿಂದ ಭಾರೀ ಹೊಗೆ ಆವರಿಸುತ್ತಿದ್ದಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ರೋಗಿಗಳನ್ನ ಆಸ್ಪತ್ರೆಯ ಎಚ್ ಬ್ಲಾಕ್ಗೆ ಸ್ಥಳಾಂತರಿಸಲಾಗಿದೆ ಮತ್ತು ವೈದ್ಯಕೀಯ ಚಿಕಿತ್ಸೆ ಮುಂದುವರಿಸಲಾಗಿದೆ. ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಎಂದು ಆಸ್ಪತ್ರೆ ತಿಳಿಸಿದೆ. ತೆಲಂಗಾಣದ ಸಿಗಾಚಿ ಇಂಡಸ್ಟ್ರಿಯಲ್ನ ಪಾಶಾ ಮೈಲಾರಂನಲ್ಲಿರುವ ಔಷಧ ಘಟಕದಲ್ಲಿ ಸಂಭವಿಸಿದ ಸ್ಫೋಟಕದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಮೂವತ್ತೈದಕ್ಕೆ ಏರಿಕೆಯಾಗಿದೆ ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ದೃಢಪಡಿಸಿದ್ದಾರೆ. ಅವಶೇಷಗಳಿಂದ ಮೂವತ್ತೊಂದು ಶವಗಳನ್ನು ಹೊರತೆಗೆಯಲಾಗಿದೆ ಮತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಾಗ ಮೂವರು ಸಾವನ್ನಪ್ಪಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪರಿಶೋಧ್ ಪಂಕಜ್ ತಿಳಿಸಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಯ ಅಂತಿಮ ಹಂತ ಇನ್ನೂ ನಡೆಯುತ್ತಿದೆ ಎಂದು ಹೇಳಿದ್ದಾರೆ.
Thirty four injuries.
And uh, the still uh, the debris being are being that activity is going on to clear the debris. So hopefully we, we don't have much information now. But ultimate figure is fifteen dead and thirty-four injuries. This is the update.
So any anything from the government side and the you know the company side on the ex gratia aspect, sir?
With regard to ex gratia aspect, we are, we the government is, is uh, discussing with the management. Hopefully another half an hour time, one time, a respectable amount where the families, it is the responsibility of the company. Of course, government of India is the state government has a responsibility, but it's also the big responsibility of the company to see that the families are compensated respectably. So we are negotiating on that.
So just last question, uh, the opposition are obviously targeting uh, your government, saying that uh, it's their leaders who have been present here and uh, not much of the
To be very frank with you, you are, you are, we were there, the entire media, whether exactly at quarter to twelve or twelve, I was here. Till now I am here, at the spot where the accident took place. Let us come out of this nonsense of criticism here. People are laughing. You cannot politicize everything, everywhere. The entire media knows. The state media, central media knows that I was here by quarter to eleven or quarter to twelve or twelve o'clock. Till four I was here. Then I visited the hospitals. I called on those, those injured uh, employees. Then again I have come here, sitting here the last three hours. So let this, let this bullshit be closed.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.